ಅಮೃತ ಬಳ್ಳಿ ಇದು ಬೇಲಿಯಲ್ಲಿ ಮರದಲ್ಲೆಲ್ಲ ಇರ್ತಿತ್ತು, ಈಗ ಬಹಳ ಕಡಿಮೆ ಆಗಿದೆ. ಅಮೃತ ಬಳ್ಳಿ ಬಹಳಷ್ಟು ಔಷಧಿಗಾಗುತ್ತೆ. ಆದರೆ ಒಂದು ಮುಖ್ಯವಾಗಿ ಗಂಟು ನೋವು, ಇನ್ನೊಂದು ಜ್ವರ. ಜ್ವರಕ್ಕೂ ಅಮೃತ ಬಳ್ಳಿ ಕಷಾಯ ಮಾಡಿದರೆ, ಅಮೃತ ಬಳ್ಳಿ ಒಳ್ಳೆ ಮೆಣಸು ಒಂದು ಕಾಂಬಿನೇಷನು, ಕಷಾಯ ಮಾಡಿದರೆ ಜ್ವರ ಕಮ್ಮಿ ಆಗುತ್ತೆ, ಗಂಟು ನೋವು ಕಮ್ಮಿ ಆಗುತ್ತೆ. ಇನ್ನು ಶುಗರ್ನ ಪೇಷಂಟು ಕೂಡ ಒಂದು ಕಿರುಬೆರಳಷ್ಟು ದೊಡ್ಡ ಅಮೃತ ಬಳ್ಳಿಯನ್ನು ಸ್ವಲ್ಪ ಚೆಚ್ಚಿ ರಾತ್ರಿ ನೀರಲ್ಲಿ ಹಾಕಿ ಬೆಳಿಗ್ಗೆ ಒಂದು ಆ? ಯಾವುದು ನೀವು ಲಾಸ್ಟ್ ಒಂದು ನೋಟ್ ಮಾಡಿಕೊಂಡ್ರೆ ಲಾಸ್ಟಿಗೆ ಹಾಕ್ಬೋದು. ಇಲ್ಲದೇ ಪ್ರಶ್ನೆ ಕೇಳ್ತಾ ಹೋದ್ರೆ ಇಲ್ಲಿ ಉಳಿದ ವಿಷಯ ಹೇಳಲಿಕ್ಕೆ ಕಮ್ಮಿ ಆಯ್ತು. ನನಗೆ ಒಂದು ಗಂಟೆ ಟೈಮ್ ಕೊಟ್ಟದ್ದು, ಅಂದಾಗ ಅದನ್ನ ಸೆಟ್ ಮಾಡಿ ಹೇಳ್ತೇನೆ, ನೀವು ಅದು ನೆನ್ಪಿಟ್ಕೊಳ್ಳಿ. ನನಗೆ ಕೇಳ್ಬೋದು, ನಾನು ಆವಾಗಲೇ ಹೇಳಿದೆ ಕಾಲು ಗಂಟೆ ನಾನು ಪ್ರಶ್ನೆ ಕೊಡ್ತೇನೆ ಅಂತ. ನೀವು ಡೌಟನ್ನು ಕೇಳಿ, ಇಲ್ಲದೆ ನಾನು ಅದನ್ನೇ ಹೇಳ್ತಾ ಇದ್ರೆ ಉಳಿದ ನಿಮಗೆ ವಿಷಯಗಳು ಮಾರೆ ಮಾತುತ್ತೆ ಆಗ್ಲಿಕ್ಕಿಲ್ಲ. ಹೌದು, ಅಮೃತ ಬಳ್ಳಿಯ ಕಿರುಬೆಲ್ಲಷ್ಟು ದೊಡ್ಡ ತುಂಡನ್ನು ಸ್ವಲ್ಪ ಚೆಚ್ಚಿ ಒಂದು ಗ್ಲಾಸು ಕಾದಾರಿದ ನೀರಿಗೆ ರಾತ್ರಿ ಹಾಕಿಟ್ಟು ಬೆಳಿಗ್ಗೆ ಅರ್ಧ ಗ್ಲಾಸು, ರಾತ್ರಿ ಅರ್ಧ ಗ್ಲಾಸ್ ಕುಡಿಬೇಕು ಖಾಲಿ ಹೊಟ್ಟೆಗೆ. ಆದರೆ ಇದೆಲ್ಲ ಮಾಡುವಾಗ ಮಾತ್ರ ಪ್ರಯೋಗ ಡೈಲಿ ಅಥವಾ ಎರಡು ಸೊಮ್ಮೆ ಶುಗರ್ ಚೆಕ್ ಮಾಡಲೇಬೇಕು. ಇಲ್ಲದ್ರೆ ಕೆಲವರಿಗೆ ತುಂಬ ಬೇಗ ಲೋ ಆಗೋದು ಇರುತ್ತೆ. ಆಗ ನೀವು ಮಾತ್ರೆಯನ್ನು ಕಡಿಮೆ ಮಾಡಿಕೊಂಡು ಸೆಟ್ ಮಾಡಿಕೊಂಡು ನಿಧಾನ ಬಿಡಲಿಕ್ಕಾಗತ್ತೆ. ಇನ್ನು ಅಮೃತ ಬಳ್ಳಿ ಎಲೆ ಹಾರ್ಟ್ ಪ್ರಾಬ್ಲಮ್ ಇರೋವರಿಗೆ, ಏಜ್ ಆದವರಿಗೆ, ಸ್ಟಂಟ್ ಹಾಕಲಿಕ್ಕೆ ಕಷ್ಟ ಅಂತ ಇದ ಇರುವವರಿಗೆ ಆಲ್ಟರ್ನೇಟಿವ್ ಮೆಡಿಸಿನ್ ಆಗಿ ಅಮೃತ ಬಳ್ಳಿಯ ಎಲೆ ಡೈಲಿ ಒಂದೊಂದು ತಗೊಳ್ತಿದ್ರೆ ಹಾರ್ಟ್ ಪ್ರಾಬ್ಲಮ್ ಬರುವುದಿಲ್ಲ, ಕೊಲೆಸ್ಟ್ರಾಲ್ ಜಾಸ್ತಿ ಆಗುವುದಿಲ್ಲ, ತುಂಬ ಒಳ್ಳೆ ಮದ್ದು ಇದು. ಬೆಂಗಳೂರಲ್ಲಿ ಹಾರ್ಟ್ ಫೌಂಡೇಶನಲ್ಲಿ ಈ ಎಲೆಯನ್ನು ಆಲ್ಟರ್ನೇಟಿವ್ ಮೆಡಿಸಿನ್ ಆಗಿ ಯೂಸ್ ಮಾಡ್ತಾ ಇದ್ದಾರೆ, ಅಲ್ಲಿ ಒಳ್ಳೆ ಸಕ್ಸಸ್ ಇದೆ. ಇನ್ನೊಂದು ವೀಳ್ಯದೆಲೆ, ಎಲ್ಲರ ಮನೆ ಅಂಗಳದಲ್ಲಿ ಇರ್ತಿತ್ತು, ಈಗ ಕಾಣೆಯಾಗಿದೆ. ವೀಳ್ಯದೆಲೆ ಜೀರ್ಣ ಕಾರಕ ಅದು. ನೀವು ಡೈಲಿ ವೀಳ್ಯದೆಲೆ, ಅಡಿಕೆ, ಸುಣ್ಣ ಮೂರು, ಹೊಗೆ ಸೊಪ್ಪಿಲ್ಲ, ಇದನ್ನು ತಿಂತ ಬಂದರೆ ನಿಮಗೆ ಜೀರ್ಣಶಕ್ತಿ ಪ್ರಾಬ್ಲಮೇ ಬರೋದಿಲ್ಲ. ಇದರಲ್ಲಿ ಯಾವುದೇ ಕ್ಯಾನ್ಸರು ಬರೋದಿಲ್ಲ. ಯಾಕಂದರೆ ಭಾಳ ಭಾಳ ಹಿಂದಿನಿಂದ ಕೂಡ ವೀಳ್ಯದೆಲೆ, ಅಡಿಕೆ, ಸುಣ್ಣ ಅನ್ನೋದು ಕಾಮನ್ ಬಂದ ಅಂಥವ್ರು ಯಾರಿಗೂ ಹಿಂದೆ ಕ್ಯಾನ್ಸರ್ ಇರಲಿಲ್ಲ. ಈಗ ಕ್ಯಾನ್ಸರ್ ಅಂತ ಹೇಳುವಂಥದ್ದೆಲ್ಲ ಮುಖ್ಯ ಕಾರಣ ಈಗಿನ ಜಂಕ್ ಫುಡ್ಡುಗಳು, ಆಧುನಿಕ ತಿನಿಸುಗಳು. ಅಲ್ಲದೆ ಆಧುನಿಕ ನಾವಿಲ್ಲಿ ಅಡಿಕೆ ಮಾತ್ರೆ ಇಟ್ಟು ಕಳಿಸಾಗ ಅವರು ಅಲ್ಲಿ ಬೀಜಗಳನ್ನು ಕಳಿಸುವಾಗ ತೊಗರಿಬೇಳೆ ಅಕ್ಕಿ ಬರುವಾಗ ಅವರು ಮಾತ್ರೆ ಇಟ್ಟು ಕಳಿಸ್ತಾರೆ. ಅದರ ಸೈಡ್ ಎಫೆಕ್ಟಿಂದ ನಮ್ಗೆ ಇಂಥದ್ದು ಕಾಯಿಲೆ ಬರುತ್ತೆ ಅಥವಾ ಕೆಲವೊಂದು ಕೆಮಿಕಲಿಂದಾಗಿ ಬರುತ್ತೆ ವಿನಾ ನಾವು ಹೇಳುವಂತೆ ಅಡಿಕೆ ಬಹಳ ಹಿಂದಿಂದ ಉಪಯೋಗ ಮಾಡಿದ್ದು ಅಡಿಕೆ ಅದಲ್ಲ. ಅದರಿಂದಾಗಿ ನೀವು ಆರಾಮಾಗಿ ವೀಳ್ಯದೆಲೆ ಅಡಿಕೆ ಸುಣ್ಣ ತಿಂದರೆ ಹಸಿವೆಯನ್ನು ಜಾಸ್ತಿ ಮಾಡಿಕೊಡುತ್ತೆ. ಇನ್ನು ಯಾವುದೇ ಗಾಯಗಳಿಗೆ ವೀಳ್ಯದೆಲೆಯನ್ನು ಗುದ್ದಿ ತೆಂಗಿನೆಣ್ಣೆಗೆ ಹಾಕಿ ರಸ ತೆಗೆದು ಈಕ್ವಲ್ ಸಮ ಪ್ರಮಾಣ ಹಾಕಿ ಎಣ್ಣೆ ಕಾಯಿಸಿ ಅದನ್ನು ಹಚ್ಚಿದರೆ ಗಾಯ ಬಹಳ ಬೇಗ ಹೀಲ್ ಆಗುತ್ತೆ. ನೀವು ಮಾಡಿ ಇಟ್ಕೊಂಡ್ರೆ ಕತ್ತಿ ತೆಗೆಯೋದಕ್ಕೆ, ಬಿದ್ದದಕ್ಕೆ, ಸಣ್ಣ ಪುಟ್ಟ ಗಾಯಕ್ಕೆಲ್ಲ ಖಾಲಿ ಸಿಂಗಲ್ ಡ್ರಗ್, ಬರೇ ವೀಳ್ದೆಲೆ. ತೆಂಗಿನೆಣ್ಣೆ ಒಳ್ಳೇದಂತ ಹೇಳಿ ನಮ್ಮ ಮಾಮೂಲಿ ತೆಂಗಿನ ಎಣ್ಣೆ ಅಲ್ಲ, ಕೆಟ್ಟ ಕಾಯಿ ಎಣ್ಣೆ ಭಾಳ ಚೀಪಲ್ಲೂ ಸಿಗುತ್ತೆ ನಿಮಗೆ. ಅದರಲ್ಲೊಂದು ಫಂಗಸ್ ಇರುತ್ತೆ, ಅದು ಈ ಗಾಯ ಹೀಲಾಗಲಿ ತುಂಬ ಒಳ್ಳೆಯದು. ಆ ಕೆಟ್ಟಕಾಯಿ ಎಣ್ಣೆಯಲ್ಲಿ ಉದಾಹರಣೆ ನೀವು ಸಾಮಾನ್ಯವಾಗಿ ಅರ್ಧ ಕುರ್ತೆ ಮಾಡಿದರೆ ಅರ್ಧ ಕುರ್ತೆಗೆ ಒಂದು ಕುರ್ತೆ ವೀಳ್ದೆಲೆ ರಸ, ಸ್ವರಸ ಹಾಕಿ ಎಣ್ಣೆ ಪಾಕ ತಂದ ಮೇಲೆ ಇಟ್ಕೊಂಡ್ರೆ ನಿಮಗೆ ಎಷ್ಟು ಟೈಮಿಗೂ ಹಾಳಾಗೋದಿಲ್ಲ. ಅದು ಯಾವುದೇ ಗಾಯಗಳಿಗೆ ಯೂಸ್ ಮಾಡ್ಬೋದು, ಬಹಳ ಒಳ್ಳೆಯ ಮದ್ದು. ಮತ್ತು ಮಕ್ಕಳಿಗೆ ಅಥವಾ ದೊಡ್ಡವರಿಗೂ ಕಫ ಶೀತ ಆದರೆ ನೀವು ವೀಳ್ದೆಲೆಯ ರಸಕ್ಕೆ ಸ್ವಲ್ಪ ಒಳ್ಳೆ ಮೆಣಸು ಗುದ್ದಿ ಚೂರು ಜೇನು ಹಾಕಿ ಕೊಟ್ಟರೆ ಕಫ ನೀರಾಗುತ್ತೆ. ಮಾದಿಫಲ ಇವತ್ತು ಹೆಚ್ಚಿನವರ ತೋಟದಲ್ಲಿ ಕಾಣೆ ಆಗಿದೆ. ಯಾಕಂದರೆ ಅದು ಮುಳ್ಳಿದೆ, ಅಲ್ಲಿ ಅಡಿಕೆ ಹೆಕ್ಲಿಕ್ಕೆ ಆಗುತ್ತೆ. ಮಾದಿಫಲ ಅಂದರೆ ದೊಡ್ಡ ಬುಷಾಗಿ ಬೆಳೀತದೆ, ಅದರಲ್ಲಿ ಅಡಿಕೆ ಇದ್ದರೆ ಅಡಿಕೆ ಹೆಕ್ಲಿಕ್ಕೆ ಆಗುತ್ತೆ ಅನ್ನೋ ಇದಕ್ಕೆ ಅದೆಲ್ಲ ಕಡಿದು ಹೋಗ್ತಾ ಇದೆ. ಯಾರೋ ಒಬ್ಬೊಬ್ಬರು ಹೋಮಕ್ಕೆ ಏನಾದ್ರು ಬೇಕಾಗತ್ತೆ ಅಂತೇಳಿ ಸ್ವಲ್ಪ ಒಂದು ಬದಿಯಲ್ಲಿ ಇಟ್ಟಿರ್ತಾರೆ. ಆದರೆ ಇದು ಎಲ್ಲರ ಮನೇಲಿ ಇರಬೇಕಾದ್ದು ಮಾದಿಫಲ. ಕಾಯಿ ಅದನ್ನು ನೀವು ಉಪ್ಪಿನಕಾಯಿ ತಿನ್ಬೋದು, ಇಲ್ಲ ಉಪ್ಪಿನಕಾಯಿ ಮಾಡಿದ್ರೆ ಬಹಳ ಒಳ್ಳೆಯದು ಆರೋಗ್ಯಕ್ಕೆ, ಜೀರ್ಣಶಕ್ತಿಗೆ. ಇನ್ನು ಅದರ ಎಲೆ, ಈಗ ಹೊಟ್ಟೆ ಹುಳಕ್ಕೆ ಆಧುನಿಕ ಇಂಗ್ಲೀಷ್ ಔಷಧಿಗಳು ಎಷ್ಟೋ ಕೊಟ್ಟರು ಕೂಡ ಮಕ್ಕಳಿಗೆ ಕೆಲವೊಮ್ಮೆ ಹೊಟ್ಟೆ ಹುಳ ಹೋಗುವುದೇ ಇಲ್ಲ, ಮತ್ತು ಪದೇ ಪದೇ ತಿಂಗಳೊಮ್ಮೆ ಎರಡು ತಿಂಗಳೊಮ್ಮೆ ಕೊಡಬೇಕಾಗುತ್ತೆ. ಅಂಥ ಮಕ್ಕಳಿಗೆ ಮಾದಿಫಲದ ಎಲೆಯ ನಾರು, ಅಂದರೆ ಎಲೆ ಸೈಡ್ ತೆಗೆದ್ರೆ ಮಧ್ಯೆ ನಾರು ಬರುತ್ತೆ, ಆ ನಾರು ಒಂದು ಎಂಟರಿಂದ ಹತ್ತು ನಾರು ಪ್ಲಸ್ ಎರಡು ಚಮಚ ಓಮ, ಓಮ ಸ್ವಲ್ಪ ಗುದ್ದಿ ಹಾಕಿ ಎರಡು ಗ್ಲಾಸ್ ನೀರಿಟ್ಟು ಒಂದು ಗ್ಲಾಸಿಗೆ ತನ್ನಿ. ಅದನ್ನು ಅರ್ಧ ಗ್ಲಾಸ್ ಬೆಳಿಗ್ಗೆ, ಅರ್ಧ ಗ್ಲಾಸ್ ರಾತ್ರಿ ಕೊಡಿ ಮೂರು ದಿನ. ಮತ್ತೆ ಇಪ್ಪತ್ತು ದಿನ ಬಿಟ್ಟು ಮತ್ತೆ ಮೂರು ದಿನ ಕೊಡಿ. ಮತ್ತೆ ಒಂದು ವರ್ಷ ಮಕ್ಕಳಿಗೆ ಹುಳದ ಬಾಧೆ ಬರೋದಿಲ್ಲ. ಇದೆಲ್ಲ ಪ್ರಾಕ್ಟಿಕಲ್ ನಾಲೆಜ್ ಹೇಳೋದು. ಆವಾಗಲೇ ನಾನು ಹೇಳಿದೆ, ಪುನಃ ಆಗತ್ತೆ ಇಲ್ಲ ಅಂತ ಕ್ವಶನ್ ಮಾಡಬೇಡಿ, ಆಗುವಂಥದ್ದನ್ನೇ ಹೇಳ್ತಾ ಇರೋದು. ಆಮೇಲೆ ವಾಂತಿ ಮಾಡ್ತಾ ಇದ್ದಾರೆ, ತಲೆನೋವು ತುಂಬ ವಾಂತಿ, ಯಾಕಂದ್ರೆ ಬಿಸಿಲಿಗೆ ಹೋಗಿ ಬಂದರು, ಪಿತ್ತ ಅಥವಾ ಏನೋ ಫುಡ್ ಪಾಯ್ಸನ್ ಆಯಿತು, ಮದುವೆ ಫಂಕ್ಷನ್ ಏನೋ ತಿಂದರು ಎಲ್ಲ ಒಂದಷ್ಟು, ಅದರಿಂದ ವಾಂತಿ ಬರ್ತಾ ಇದೆ, ತಲೆನೋವು ಅಂತ ಹೇಳಿದರೆ ಅವ್ರು ಕೂಡಲೇ ಮಾದಿಫಲದ ಎಲೆ ಒಂದು ಹತ್ತು ಎಲೆಯನ್ನು ತಂದು ಚೆಂದ ತೊಳೆದು, ಯಾಕೆ ಹಿಂದ್ಗಡೆ ಕಪ್ಪು ಬಣ್ಣ ಎಲ್ಲ ಇರುತ್ತೆ, ಹುಡಿಯ ಎಲ್ಲ ಇರುತ್ತೆ, ಚೆಂದ ತೊಳೆದು ಬಿಟ್ಟು ಅದನ್ನು ಒಂದು ಗ್ಲಾಸು ಹದ ಬಿಸಿನೀರು ಕೈಯಲ್ಲೇ ಚೆಂದ ಗಿವುಚೋದು, ಮಿಕ್ಸಿ ಏನು ಬೇಡ, ಒಳ್ಳೆ ಗಿವುಚಿ ಬಿಟ್ಟು ಸೋಸಿ ಚೂರು ಬೆಲ್ಲ ಹಾಕಿ, ಶುಗರ್ ಇದ್ದವರು ಹಾಗೆ, ಶುಗರ್ ಇಲ್ಲದಿದ್ದರೆ ಚೂರು ಬೆಲ್ಲ ಹಾಕಿ ಕುಡಿದ್ರೆ ಅರ್ಧ ಗಂಟೆಯಲ್ಲಿ ಅವರಿಗೆ ತಲೆ ಸುತ್ತು ಬರೋದು, ವಾಂತಿ ಬಂದಾಗೋದು ಎಲ್ಲ ನಾರ್ಮಲ್ ಬರುತ್ತೆ. ಒಂದು ಮೂರು ದಿನ ಮಾಡಿದ್ರೆ ಮತ್ತೊಂದು ತಿಂಗಳು ಅವರಿಗೆ ಪಿತ್ತದ ಸಮಸ್ಯೆಗಳು ಬರೋದಿಲ್ಲ. ಆಗಾಗ ಅರೆ ತಲೆನೋವು ತಲೆನೋವು ಬರೋರಿಗೆ ಬಹಳ ಒಳ್ಳೆ ಮದ್ದು. ಅಂದರೆ ಇದೆಲ್ಲರ ಮನೆಯಲ್ಲೂ ಒಂದು ಕಡೆ ಇರಬೇಕಾದ್ದು. ಇನ್ನು ಚೆವಿ ಸೊಪ್ಪು, ಚೆವಿ ಸೊಪ್ಪು ಅಂತ ಹೇಳಿದ್ರೆ ಕಾಗೆ ಹಣ್ಣು ಅಂತ ಹೇಳ್ತಾರೆ, ಕಪ್ಪು ಹಣ್ಣಾಗತ್ತೆ. ಇವಾಗ ಅದು ಅಮೆರಿಕದವ್ರು ಪೇಟೆಂಟು ಮಾಡಿ ಆಯಿತು ಕ್ಯಾನ್ಸರ್ ಬಗ್ಗೆ. ನಾವು ಮಾತ್ರ ಚೆವಿ ಸೊಪ್ಪು ಕಾಟು ಅಂತೇಳಿ ಅದನ್ನು ಕಡೆಗಣನೆ ಮಾಡ್ತಾ ಇದ್ದೇವೆ. ಅದರ ತಂಬಳಿ, ಅಥವಾ ಅದರ ಪಲ್ಯ ಮಾಡ್ಬೋದು. ಏನು ಸೋಮವಾರ ಸಂತೆ ಹೋದರೆ ಘಟ್ಟದಲ್ಲೆಲ್ಲ ಚೆವಿ ಸೊಪ್ಪು, ಅವ್ರು ಗಣಿಕೆ ಸೊಪ್ಪು ಅಂತ ಹೇಳ್ತಾರೆ, ಮಾರ್ಲಿಕ್ಕೆ ಸಿಗತ್ತೆ, ತರ್ತಾರೆ ಅವರು, ಪಲ್ಯ ಎಲ್ಲ ಮಾಡ್ತಾರೆ. ಆ, ನಮ್ಮಲ್ಲಿ ಅದು ಕಾಟು ಗಿಡ ಆಗಿದೆ. ಆ್ಯಂಡ್ ಅದರದ್ದು ನೀವು ಪಲ್ಯ ಮಾಡ್ಬೋದು ಚಿಗುರು ಚಿಗುರು, ಅಥವಾ ಆ, ತಂಬುಳಿ ಮಾಡ್ಬೋದು. ಹೀಗೆ ತಗೊಂಡಲ್ಲಿ ರಕ್ತ ಶುದ್ಧಿ, ರಕ್ತವೃದ್ಧಿ, ಚರ್ಮ ಕಾಯಿಲೆಗಳಿಗೆ ಬಹಳ ಒಳ್ಳೆಯದು. ಚೆವಿ ಚೆವಿ ಹಣ್ಣು ಅಂತ ಕಪ್ಪು ಹಣ್ಣು. ಅದರಲ್ಲಿ ಕೆಲವು ಕಡೆ ಘಟ್ಟದಲ್ಲಿ ಹಳದಿ ಹಣ್ಣು ಬರುತ್ತೆ, ಯಾವುದು ಯೂಸ್ ಮಾಡ್ಬೋದು. ನಮ್ಮಲ್ಲಿ ಕಪ್ಪು ಹಣ್ಣೇ ಜಾಸ್ತಿ, ಹಳದಿ ಅಷ್ಟು ಬರೋದಿಲ್ಲ. ಸಣ್ಣ ಆ, ಬುಷ್ ಅದು, ಮೆಣಸಿನ ಒಳ್ಳೆ ಮೆಣಸಿನಾಗೆ ಎಲೆ ಇರುತ್ತೆ. ಕಾಗೆ ಹಣ್ಣು ಅಂತೂ ಹೇಳ್ತಾರೆ ಅದನ್ನು. ಈಗ ಕಾಣೋದು ನಾವು ನಟ್ಟು ಮಾಡಿರ್ಬೋದು ಬಹಳ ಕಡಿಮೆ. ಒಮ್ಮೆ ಅದರ ಅದರಷ್ಟಿಗೆ ಅದು ಬಿದ್ದುಟ್ಟಿ ಅಲ್ಲಲ್ಲಿ ಆಗುತ್ತೆ. ತೋಟದ ಒಳಗೆ ಬರೋದಿಲ್ಲ, ಸ್ವಲ್ಪ ಬಿಸಿಲು ಬೇಕು. ಟ್ಯಾರ್ಸ್ ಸಣ್ಣ ಹಣ್ಣು, ಟ್ಯಾರಿಸ್ ಎಲ್ಲ ಬಹಳ ಚೆಂದ ಬರುತ್ತೆ, ಬಂಚು ಬಂಚಾಗುತ್ತೆ. ಟ್ಯಾರಿಸಲ್ಲಿ ನೀವು ಒಂದು ಗಿಡ ನೆಟ್ಟರೆ ಮತ್ತು ಬೀಜ ಬಿದ್ದು ಎಲ್ಲೆಲ್ಲೋ ನೀವು ನೋಡದಲ್ಲೆಲ್ಲ ಉಟ್ಕೊಂಡಿರುತ್ತೆ. ನೆಲದಲ್ಲಿ ಹಾಕಿದರೆ ಒಂದು ವರ್ಷ ಸಾಯ್ತದೆ ಅದು, ಒಂದು ವರ್ಷಕ್ಕಿಂತ ಜಾಸ್ತಿ ಬದುಕು ಕಡಿಮೆ, ಪುನಃ ಅದು ಇನ್ನೆಲ್ಲೋ ಹುಟ್ಟುತ್ತೆ.